ಅಲರ್ಟ್ಗೆ ಸ್ವಾಗತ. ನಾನು ನಿಶ್ಚಿತಾ ಕೆಂಪೇಗೌಡ. ತನ್ನ ಪ್ರೀತಿಗೆ ಪೊಲೀಸರೇ ಅಡ್ಡಿ ಮಾಡಿದ್ದಾರೆ ಅಂತ ಮಾಡಿದ್ದಾರೆ, ನನ್ನ ಸಾವಿಗೆ ಯುವತಿಯ ಸಂಬಂಧಿಗಳೇ ಕಾರಣ ಅಂತ ಹೇಳಿ ಆರೋಪವನ್ನ ಮಾಡಿ ವಿಡಿಯೋ ಕೂಡ ಮಾಡಿ ಯುವಕ ಆತ್ಮಹತ್ಯೆಗೆ ಯತ್ನಿಸಿರುವಂತಹ ಘಟನೆ ಶಿಡ್ಲಘಟ್ಟ ನಗರದಲ್ಲಿ ನಡೆದಿರುವಂತದ್ದು. ಇನ್ನು ಶಿಡ್ಲಘಟ್ಟ ನಗರದ ಖಾಸಿಂ ಪಾಳ್ಯದ ನಿವಾಸಿ ಮುಜಾಯಿದ್ ಪಾಷಾ ಸಾಹೇರ್ ಭಾನು ಇಪ್ಪತ್ತು ವರ್ಷ. ಈ ವ್ಯಕ್ತಿ ಹಲವು ವರ್ಷಗಳಿಂದ ಪ್ರೀತಿಸ್ತಾ ಇದ್ದು, ಯುವತಿಯ ಪೋಷಕರು ಮುರುಗಾಮಲ್ಲ ಗ್ರಾಮದಲ್ಲಿ ಲಾಂಗು ಮಚ್ಚುಗಳಿಂದ ಆತನನ್ನ ಬೆದರಿಸಿ ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ದಾರೆ. ಇನ್ನು ಪೊಲೀಸರು ಪ್ರೀತಿ ಕೈಬಿಡದಿದ್ರೆ ಸುಳ್ಳು ಕೇಸನ್ನ ಹಾಕೋದಾಗಿ ಬೆದರಿಕೆಯನ್ನ ಹಾಕಿದ್ದು, ಮುಜಾಹಿದ್ ಪಾಷಾ ಸಬ್ ಇನ್ಸ್ಪೆಕ್ಟರ್ ವೇಣುಗೋಪಾಲ್ ಮೇಲೆ ಆರೋಪವನ್ನ ಮಾಡಿ ಮೂರ್ಛೆ ಮಾತ್ರೆಯನ್ನ ತಿಂದು ಆತ್ಮಹತ್ಯೆಗೆ ಪ್ರಯತ್ನವನ್ನ ಪಟ್ಟಿದ್ದಾನೆ. ಇನ್ನು ಈತನನ್ನ ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಯಲ್ಲಿ ಕೂಡ ದಾಖಲು ಮಾಡಿದ್ದಾರೆ.
ಶಿಡ್ಲಘಟ್ಟ ಪೊಲೀಸ್ ಸ್ಟೇಷನ್ ಅವ್ರು ಬರೀ ದುಡ್ಡು ತಿನ್ನೋದು ಪೊಲೀಸರು. ಯಾರು ದುಡ್ಡು ಕೊಡ್ತಾರ ಅವ್ರು ಮಾತು ಮಾತಾಡೋದು. ನಾನು ಹೇಳ್ತಾ ಇದ್ದೀನಿ, ಎಲ್ಲ ಪ್ರೂಫ್ ನಾನು ತೋರಿಸ್ತೀನಿ. ನಮ್ಮ ಹುಡುಗಿನ್ಗೆ ನಾನು ಮುಂದೆ ಕರ್ಸ್ರಿ, ಅವನು ಅಂತ ಹೇಳ್ಬಿಡ್ಲಿ, ನಾನು ಆಚೆ ಹೋಗ್ಬಿಡ್ತೀನಿ, ಒಂದು ಸವಾಸಕ್ಕೆ ಹೋಗಲ್ಲ ನಾನು ಅಂತ ಹೇಳಿದ್ದೀನಿ. ಎಲ್ಲ ಹೇಳಿದ್ದೀನಿ. ಏನೇನು ಹೇಳ್ದನೋ ನನಗೆ ಆ ಹುಡುಗಿಯಿಂದ ಮಾತಾಡ್ಸಿಲ್ಲ ಪೊಲೀಸರು. ಏನೇನೋ ಸುಳ್ಳು ಕೇಸು, ಹತ್ತು ಲಕ್ಷ ಅದು ಗೋಲ್ಡ್ ಎತ್ಕೊಂಡು ಹೋಗಿದೆ ಅಂತೆ, ಇಪ್ಪತ್ತು ಲಕ್ಷ ಅದು ಇದು ಎತ್ಕೊಂಡು ಹೋಗಿದೆ ಅಂತೆ ಹೇಳು, ನಿನ್ನ ಮೇಲೆ ರೇಪ್ ಕೇಸ್ ಹಾಕ್ತೀನಿ, ಇಲ್ಲಾಂದ್ರೆ ನಿಂಗೆ ಜೈಲು ಕಳಿಸ್ಬಿಡ್ತೀನಿ ಅಂತ. ನಾನು ಹೇಳ್ದೆ, ಜೈಲು ಕಳಿಸ್ಬಿಡಿ, ಇಲ್ಲಾಂದ್ರೆ ಸೈಜ್ಬಿಡಿ ನೀವೇ. ಎಸ್ ಐಗೆ ಅದೇ ಹೇಳ್ದೆ ನಾನು, ಮೈ ಮರ್ಜಾತು ಅಂತ ಹೇಳ್ದೆ, ಮರ್ಜಾತು ಮರ್ಜಾವ್ ಅಂತ ಹೇಳ್ದೆ ಅವನೇ ವೇಣುಗೋಪಾಲ್ ಸಾರು. ನನಗೆ ನ್ಯಾಯ ಕೊಡಿಸಿ. ನಮ್ಮ ಮನೆಯಲ್ಲಿ ಚಿಕ್ಕ ಚಿಕ್ಕ ತಂಗಿಗಳಿದ್ದಾನೆ, ನಂದು ಇಬ್ಬರು ತಂಗಿದ್ದಾನೆ, ನಾನೇ ದೊಡ್ಡವನು. ಈ ಕೆಲಸ ನಾನು ಮಾಡ್ಬೋದು, ತಿರ್ಗಾ ನಾನು ಮಾಡ್ತಾ ಇದ್ದೀನಿ. ಯಾಕಂದರೆ ನನ್ನ ಜೊತೆಯಲ್ಲಿ ಮೋಸ ಆಗಿದೆ. ನಾನು ಅವನು ಆ ಹುಡುಗಿಗೆ ಮನಸ್ಸಿಂದ ಪ್ರೀತಿ ಮಾಡಿರೋದು, ಅವನು ನನಗೆ ಮನಸ್ಸಿಂದ ಪ್ರೀತಿ ಮಾಡಿರೋದು. ಅವ್ರನ್ನ ಆ ಹುಡುಗಿ ಹೇಳ್ದೆ, ಶಿಡ್ಲಘಟ್ಟ ಸ್ಟೇಷನ್ನಲ್ಲಿ ಹೋಗದೆ ನಮ್ಮ ಮಾಮ ಅವರು ಕಾಸು ಕೊಟ್ಬಿಡ್ತಾರೆ ಪೊಲೀಸವ್ರಿಗೆ, ನಮ್ಮ ಮಾವ ಕಾಸು ಕೊಟ್ಬಿಡ್ತಾರೆ ಪೊಲೀಸವರು ನಿನಗೆ ನನಗೆ ದೂರ ಮಾಡಿಬಿಡ್ತಾರೆ, ಆಮೇಲೆ ನಾನು ಖುಷಿಯಾಗಿರಲ್ಲ, ಸತ್ತೋಗ್ಬಿಡ್ತೀನಿ. ನಾನು ನನ್ನೇನೆ ಸತ್ತೋಗ್ಬಿಡ್ತಾ ಇದ್ದು, ನನ್ನೇ ನನಗೆ ಮನೆಯಲ್ಲಿ ಆಚೆ ಬಿಟ್ಟಿಲ್ಲ. ಇವಾಗ ನಾನು ಬೆಳಗ್ಗೆ ಆರು ಗಂಟೆಗೆ ಆಚೆ ಬಂದಿರೋದು. ಫೋನ್ ಇಟ್ಕೊಂಡು ನಂದು ಫಿಟ್ ಟ್ಯಾಬ್ಲೆಟ್ಸ್ ತೊಗೊಂಡು ಬಂದಿದ್ದೀನಿ. ಫಿಟ್ಟು ಟ್ಯಾಬ್ಲೆಟ್ಸು ನೋಡಿ, ಇದು ಇದು ನಾನು ತಿನ್ಕೊಂಡು ಸೈದ್ ಸತ್ತೋಗದೆ. ಆ ಜವಾಬ್ದಾರಿ ಬಂದು ಶಾಬುದ್ದೀನ್, ಕುಸುಮೊಲ್ಲ, ಚೋಟು ಅವ್ರ ಮಾವಗಳು, ಹುಡುಗಿ ಮಾಮ ಮಾಮಗಳು. ಅವರ ಹುಡುಗಿ ಅಪ್ಪ ಹೇಳಿದಾನೆ, ಬಾ ಬಾಮ್ಮ ನಿನಗೆ ನಾನು ಮದುವೆ ಮಾಡ್ತೀನಿ, ಫುಲ್ ದಾವತ್ತು ಜೋರಾಗಿ ಮಾಡ್ತೀನಿ ಅಂತ ಹೇಳ್ದೆ. ನಾವು ನೋಡಿ, ಇದು ಇದು ನಾನು ತಿನ್ಕೊಂಡು ಸೈದ್ ಸತ್ತೋಗದೆ. ಆ ಜವಾಬ್ದಾರಿ ಬಂದು ಶಾಬುದ್ದೀನ್, ಕುಸುಮೊಲ್ಲ, ಚೋಟು ಅವ್ರ ಮಾವಗಳು, ಹುಡುಗಿ ಮಾಮ ಮಾಮಗಳು. ಅವರ ಹುಡುಗಿ ಅಪ್ಪ ಹೇಳಿದಾನೆ, ಬಾ ಬಾಮ್ಮ ನಿನಗೆ ನಾನು ಮದುವೆ ಮಾಡ್ತೀನಿ, ಫುಲ್ ದಾವತ್ತು ಜೋರಾಗಿ ಮಾಡ್ತೀನಿ ಅಂತ ಹೇಳ್ದೆ. ನಾನು ಅವಾಗೂ ಬಂದಿಲ್ಲ. ನಿನ್ನೆ ನಾನು ಚಿಂತಾಮಣಿನಲ್ಲಿ ಸತ್ತೋಗಕ್ಕೆ ಹೋಗ್ತಾ ಇದ್ದು, ಸತ್ತೋಗ್ಬಿಡೋಣ ಎಲ್ಲ ನಾನು ನಾರಿನಲ್ಲಿ ಅಂತ ಹೋಗ್ತಾ ಇದ್ದು. ಆಮೇಲೆ ಬಂದ್ಬಿಟ್ಟು ಯಾರೋ ನಮ್ಮ ರಿಲೇಷನ್ ಅವರು, ನ್ಯಾಯ ಕೊಡಿಸ್ತೀನಿ ಇಲ್ಲೇ ನಿಲ್ಕೋ ಅಂತ ಹೇಳ್ಬಿಟ್ಟು ನಮಗೆ ಪೊಲೀಸರು ಬಂದು ಸರೆಂಡರ್ ಮಾಡ್ಕೊಂಡು ಹೋಗಿದೆ.
ಎಲ್ಲ ನಾವು ಎಲ್ಲ ನಾನು ನಿಜ ಹೇಳಿದೆ, ಒಂದು ಇದನ್ನು ಸುಳ್ಳು ಹೇಳಿಲ್ಲ. ನನಗೆ ಯಾವ ಯಾವ ಫ್ರೆಂಡ್ಸು ಸಪೋರ್ಟ್ ಇಲ್ಲ, ಆ ಹುಡುಗಿಗೆ ಯಾವ ಫ್ರೆಂಡ್ಸು ಸಪೋರ್ಟ್ ಇಲ್ಲ, ನಮಗೆ ಯಾವ ಸಪೋರ್ಟು ಇಲ್ಲ. ಆ ಹುಡುಗಿ ಬಾ ಮನೆ ಹತ್ರ ಬಂದು ಬಾ ಅಂತ ಕರ್ಬಿಟ್ಟು ನಾನು ಸತ್ತೋಗ್ತೀನಿ ಇವತ್ತು ಕರ್ಕೊಂಡು ಹೋಗಿಲ್ಲ ಅಂತ ಇದು ಇದು ಹೇಳ್ಬಿಟ್ಟು ನನ್ನ ಜೊತೆಯಲ್ಲಿ ಮೋಸ ಮಾಡಿದ್ದಾರೆ. ಆ ಮೋಸ ನಂದು ನಾನು ತಗೊಳಕ್ಕೆ ನಮ್ ನನಗೆ ಆಗ್ತಾ ಇಲ್ಲ ಆ ಮೋಸ ತಿನ್ನೋಕ್ಕೆ. ನಮಗೆ ನ್ಯಾಯ ಕೊಡಿಸಿ, ನಮ್ಮ ಮನೆಯವ್ರಿಗೆ ನ್ಯಾಯ ಕೊಡಿಸಿ ಪ್ಲೀಸ್. ಸರ್ಕಲ್ ಸರ್ಕಲ್ ಸಾರಿಂದ ಕೊಡಿಸಿ. ಈ ಕೆಲಸ ಯಾರ ಜೊತೆ ನಾನೇನು ಆಗಬಾರ್ದು. ನಾನು ಗರೀಬು, ಅವ್ರು ದುಡ್ಡವರು ಅಂತ ದುಡ್ಡು ಅವರು ಮಾತಾಡಿದ್ದಾನೆ, ದುಡ್ಡವ್ರಿಗೆ ನ್ಯಾಯ ಕೊಟ್ಟಿದ್ದಾನೆ, ನಾನು ಗರೀಬವ್ರಿಗೆ ನ್ಯಾಯ ಕೊಟ್ಟಿಲ್ಲ. ಅವ್ರ ಎಸ್ I Venugopal ಅವ್ನು ನಮ್ಮನ್ನೇ ಕಾಯ, ಅವನ ಅಕ್ಕನ್ನೇ ಕಾಯ, ನಮಗೆ ಎಲ್ಲರಿಗೆ ನನ್ನ ಇಲ್ಲ ಅಂತ ನನಗೆ. ಅವ್ರ ಎಸ್ I Venugopal ಅವ್ನು ನಮ್ಮನ್ನೇ ಕಾಯ ಎಲ್ಲ ಗಲಾಟೆ ಮಾಡಿದೆ ನಾನು ಸ್ಟೇಷನ್ ಮುಂದೆ. ಶಿಡ್ಲಘಟ್ಟ ಪೊಲೀಸ್ ಸ್ಟೇಷನ್ ಅವ್ರು ಬರೀ ದುಡ್ಡು ತಿನ್ನೋದು ಪೊಲೀಸವರು. ಯಾರು ದುಡ್ಡು ಕೊಡ್ತಾರ ಅವ್ರು ಅವ್ರು ದುಡ್ಡವರು ಅಂತ ದುಡ್ಡು.